Hello everyone, welcome back to my YouTube channel. ಇವತ್ತು ಸಂಡೇ, ಸೊ ಒಂದು ರ್ಯಾಂಡಮ್ ವ್ಲಾಗ್ ಥರ ಮಾಡುವ ಅಂತ. ಸೊ ಈ ದಿನದಲ್ಲಿ ಏನೇನೆಲ್ಲ ನಡೆಯುತ್ತೆ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಮಧ್ಯಾಹ್ನ ಆಗ್ತಾ ಬಂತು. ಸೊ ನಮ್ಮನೇಲಿ ಏನು ಸಾಂಬಾರು ಮಾಡ್ತೀವಿ ಅಂತ ನಾನೀಗ ತೋರಿಸ್ತೇನೆ.
ಇವತ್ತು ನಾವು ಮೂಲಂಗಿ ಮತ್ತು ಪಾಲಕ್ ಸೊಪ್ಪನ್ನ ಸಾಂಬಾರು ಮಾಡ್ತಾ ಇದ್ದೀವಿ. ಆಮೇಲೆ ಅದಕ್ಕೆ ಟೊಮ್ಯಾಟೊ, ನೀರುಳ್ಳಿ, ಮೆಣಸು, ಆಮೇಲೆ ಮೂಲಂಗಿ ಎಲ್ಲ ಹಾಕಿ ಇದನ್ನು ಕುಕ್ಕರಲ್ಲಿ ಬೇಯಿಸಿಟ್ಕೊಳ್ಬೇಕು. ಅದಾದ ನಂತರ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಂಥ ಮೂಲಂಗಿಯನ್ನು ಒಗ್ಗರಣೆಗೆ ಹಾಕಬೇಕು. ಆಮೇಲೆ ಪಾಲಕ್ ಸೊಪ್ಪನ್ನ ಸ್ವಲ್ಪ ಬೇಯಿಸಿ ಸ್ಮ್ಯಾಶ್ ಮಾಡಿ ಇದಕ್ಕೆ ಹಾಕಬೇಕು. ಆಮೇಲೆ ಮೆಣಸಿನ ಹುಡಿ, ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೆ ಹುಣಸೆ ರಸನ ಹಾಕಿ ಒಮ್ಮೆ ಮಿಕ್ಸ್ ಮಾಡಿ ಆಮೇಲೆ ಚೆನ್ನಾಗಿ ಇದು ಕೊದಿಬೇಕು. ಆಮೇಲೆ ಇವಾಗ ತುಂಬ ಶೆಕೆ ಅಲ್ವ, ಅದಕ್ಕೆ ನಾನು ನಿಂಬೆಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ಸಕ್ಕರೆ, ನೀರು, ಆಮೇಲೆ ನಿಂಬೆಹಣ್ಣು ಅಷ್ಟೇ ಹಾಕಿರೋದು. ಬೇಕಾದರೆ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಬೋದು, ಚೆನ್ನಾಗಿರುತ್ತೆ. ಈ ಬೇಸಿಗೆಗಾಲದಲ್ಲಿ ತುಂಬ ಒಳ್ಳೆಯದು ನಿಂಬೆಹಣ್ಣಿನ ಜ್ಯೂಸ್. ಸೊ ನಿಮ್ಮ ಬಾಡಿಯನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ. ಅದಾದ ನಂತರ ಮೆಣಸು ತಂದಿರೋದಿತ್ತು, ಸೊ ಅದನ್ನು ಕಾಯಿಸಲಿಕ್ಕೆ ಅಂತ ಈಗ ಕಟ್ ಮಾಡ್ತಾ ಇದ್ದೀವಿ. ಆಮೇಲೆ ನನಗೆ ಮೆಣಸೆಲ್ಲ ಅಷ್ಟಿಷ್ಟಿಲ್ಲ, ನಾನು ಅದರ ಮೇಲಿನ ಲೇಯರ್ ಮಾತ್ರ ತಿನ್ನೋದು ಕಾಯಿಸಿದರೆ. ಆಮೇಲೆ ಒಂದು ಬೌಲಿಗೆ ಕಡಲೆ ಹುಡಿ ಮತ್ತು ಉಪ್ಪನ್ನು ಹಾಕಿ ಕಲಸಿ ಇಟ್ಕೊಳ್ಬೇಕು. ಅದಾದ ನಂತರ ಒಂದು ಬಣಲೆಗೆ ಎಣ್ಣೆನ ಹಾಕಿ ಸ್ವಲ್ಪ ಕಾಯಲಿಕ್ಕೆ ಬಿಡಬೇಕು. ಆಮೇಲೆ ಎಣ್ಣೆ ಕಾದ ನಂತರ ಮೆಣಸನ್ನು ಫ್ರೈ ಮಾಡಿದರೆ ಆಯಿತು. ಹಲಸಿನ ಮರದಲ್ಲಿ ಹಲಸಿನ ಕಾಯಿ ಆಗಿದೆ ನೋಡಿ. ಇದು ಬೆಳೆದಿದೆ, ಇನ್ನು ಬೇಗ ಹಣ್ಣಾಗ್ಬೋದು ಇದು. ನೋಡಿ ಇಲ್ಲಿ ಬಸಳೆ ಆಗಿದೆ.
ಆಮೇಲೆ ಇದು ನೋಡಿ, ಇದು ಮರಗೆಣಸಿನ ಗಿಡ. ಸೊ ಇನ್ನು ದೊಡ್ಡದಾಗಬೇಕಷ್ಟೇ, ಇದು ಬೆಳಿಬೇಕಷ್ಟೇ.
ಇದರಲ್ಲೊಂದು ಪೈನಾಪಲ್ ಆಗಿದೆ ನೋಡಿ, ಇನ್ನು ಬೆಳಿಬೇಕು ತುಂಬ. ಇದು ಕಲರ್ ಚೆನ್ನಾಗಿದೆ ಅಲ್ಲ, ಅದರಲ್ಲಿ ಹೂ ಬಂದು ನೋಡಿ, ನಾನು ಇವತ್ತೇ ಅಬ್ಸರ್ವ್ ಮಾಡಿದ್ದು ನೋಡಿ. ಇಲ್ಲಿ ನೋಡಿ, ಅದರ ಕಲರ್ ನೋಡಿ, ಪರ್ಪಲ್ ಥರ. ಆಮೇಲೆ ಇಲ್ಲೊಂದು ಮೆಣಸಿನ ಗಿಡ ಇದೆ, ಇದರಲ್ಲಿ ಮೆಣಸು ಆಗಿದೆ ನೋಡಿ, ಆಲ್ಮೋಸ್ಟ್ ಎಲ್ಲ ಹಣ್ಣಾಗಿದೆ. ನಾವು ಜಾಸ್ತಿ ಇದನ್ನು ಪಲ್ಯಕ್ಕೆಲ್ಲ ಯೂಸ್ ಮಾಡ್ತೇವೆ. ತುಂಬ ಗಿಡ ಇದೆ ಇಂಥದ್ದು. ಸೊ ಹೆಚ್ಚಾಗಿ ಇದನ್ನೇ ಹಾಕೋದು ಪಲ್ಯಕ್ಕೆಲ್ಲ. ಎಲ್ಲ ಹಣ್ಣಾಗಿದೆ ನೋಡಿ, ಕೆಂಪು ಕೆಂಪು ಕಾಣ್ತಾ ಉಂಟು. Jump jump jump.
Whenever you get lost, I will be there for you. I'll pick you up when you are down.
ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಇವಾಗ. ಈ ಸೆಕೆಗೆ ಗಾಳಿ ಬೀಸುವಾಗ ತುಂಬ ಖುಷಿ ಆಗ್ತಾ ಇದೆ. ಯಪ್ಪ, ಮಧ್ಯಾಹ್ನ ಅಂತೂ ಫುಲ್ ಸೆಕೆ ಇರುತ್ತೆ. ಸೊ ಈವ್ನಿಂಗ್ ಆಗುವಾಗ ಗಾಳಿ ಎಲ್ಲ ಬೀಸುವಾಗ ಖುಷಿ ಆಗುತ್ತೆ. ಆಮೇಲೆ ಇದು ಅಬ್ಬಂತಿಗೆ ಗಿಡ ಅಂತ ಹೇಳ್ತೇವೆ. ಅಬ್ಬಂತಿಗೆ ಹೂವಾಗಿದೆ. ಇದನ್ನು ನಾವು ಸಣ್ಣ ಇರುವಾಗೆಲ್ಲ ಮಾಲೆ ಮಾಡಿ ಕಟ್ತಿದ್ವಿ. ಚೆನ್ನಾಗಿದೆ ಅಲ್ಲ ನೋಡಿ. ಇವಾಗೆಲ್ಲ ಇದರ ಮಾಲೆ ಮಾಡಿ ಮುಡಿಯುವುದೆಲ್ಲ ಕಡಿಮೆ. ಈ ಬಾಳೆ ಗಿಡ ನೋಡಿ ಎಷ್ಟು ಎತ್ತರಕ್ಕಿದೆ ಅಂತ. ಇದು ಯಾವ ಬಾಳೆ ಗಿಡ ಅಂದರೆ ನೇಂದ್ರ ಬಾಳೆ ಗಿಡ. ಸೊ ಎತ್ತರಕ್ಕೆ ಬೆಳೆದಿದೆ ಇದು. ಅವತ್ತು ಹಣ್ಣುಗಳ ವಿಡಿಯೋ ಮಾಡುವಾಗ ಸೀತಾಫಲ ಹಣ್ಣನ್ನು ಸಹ ತೋರಿಸಿದ್ದೆ. ಸೊ ಇವಾಗಲೂ ಇದೆ ನೋಡಿ, ಇವಾಗಲೂ ಇದರಲ್ಲಿ ಕಾಯಿ ಇದೆ. ಆವಾಗವಾಗ ಮಂಗಗಳು ಬಂದು ತಗೊಂಡೋಗ್ತವೆ. ಇವಾಗ ಇಷ್ಟು ಉಳಿದಿದೆ ನೋಡಿ. ನಾನೀಗ ಮಾಪಳ ಹಣ್ಣಿನ ಗಿಡದ ಹತ್ರ ಇದ್ದೇನೆ. ಇದರಲ್ಲಿ ಮಾಪಳ ಹಣ್ಣಾಗಿದೆ. ಸೊ ನಾನೀಗ ಅದನ್ನು ತೋರಿಸ್ತೇನೆ. ಆಮೇಲೆ ಅದನ್ನು ನಾನು ಕೊಯ್ತೇನೆ. ಸೊ ಅದನ್ನು ಕಟ್ ಮಾಡಿ ತೋರಿಸ್ತೇನೆ ಯಾವ ಥರ ಇದೆ ಒಳಗಡೆ ಅಂತ. ಸೊ ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಬಟ್ ನಾನು ಕಟ್ ಮಾಡಿ ಎಲ್ಲ ತೋರಿಸಿಲ್ಲ. ಸೊ ಇವಾಗ ತೋರಿಸ್ತೇನೆ. ಎಸ್, ಇವಾಗ ಕೊಯ್ಯುವ. ಎಸ್, ಇಲ್ಲಿ ಕಾಣ್ತಾ ಇದೆಯಾ? ಇಲ್ಲಿದೆ ನೋಡಿ, ಕೆಳಗಡೆ ಆಗಿದೆ ನೋಡಿ, ಇಲ್ಲಿದೆ, ಕೆಳಗಡೆ ಆಗಿದೆ.
ಇದು ಅಡಿಯ ಗೆಲ್ಲಲ್ಲಿ ಆಗಿದ್ದು, ಸೊ ನೆಲದಲ್ಲಿದೆ ಇದು.
ನೋಡಿ, ಇದು ಹಣ್ಣಾಗಿದೆ, ಯೆಲ್ಲೋ ಕಲರ್ ಆಗಿದೆ ನೋಡಿ. ಸೊ ಅದನ್ನು ನಾನೀಗ ಕೊಯ್ತೇನೆ. ಇದನ್ನು ನಾನೇನು ಚೂರಿ ಏನು ತಂದಿಲ್ಲ, ಸೊ ಇದೆಲ್ಲ ಹೀಗೆ ಮಾಡಿದೆ. ಆಯ್ತು, ಬಂತು ಸಹ. ಎಸ್, ಮಾಪಳ ಹಣ್ಣು ನೋಡಿ, ಇದನ್ನು ನಾನೀಗ ಕೊಯ್ದಿದ್ದೀನಿ. ಸೊ ಎಷ್ಟು ದೊಡ್ಡ ಇದೆ ನೋಡಿ. ಇದು ನೋಡ್ಲಿಕ್ಕೆ ಸ್ವಲ್ಪ ಚಕ್ಕೋತ ಟೈಪೇ, ಬಟ್ ಇದು ಚಕ್ಕೋತ ಅಲ್ಲ, ಇದು ಮಾಪಳ ಹಣ್ಣು. ಇದೊಂಥರ ಅಪರೂಪದ ಹಣ್ಣು, ಎಲ್ಲರೂ ನೋಡಿರಲ್ಲ ಅನಿಸುತ್ತೆ. ಸೊ ಇದನ್ನು ನಾನೀಗ ಕಟ್ ಮಾಡಿ ತೋರಿಸ್ತೇನೆ ಯಾವ ಥರ ಒಳಗಡೆ ಇದೆ ಅಂತ. ಎಸ್, ಬನ್ನಿ.
ಇದನ್ನು ಮೇಲ್ಗಡೆಯಿಂದ ನೋಡುವಾಗ ಮೂಸಂಬಿ ಥರ ಕಾಣಿಸುತ್ತೆ. ಆಮೇಲೆ ಇದನ್ನು ಕಂಪ್ಲೀಟಾಗಿ ತಿನ್ಬೋದು ಸಿಪ್ಪೆ ತೆಗೆದ ನಂತರ. ಆಮೇಲೆ ಪೇರಳೆ ಗಿಡದಲ್ಲಿ ಪೇರಳೆ ಆಗಿತ್ತು, ಸೊ ಅದನ್ನು ನಾನು ಕೊಯ್ತಾ ಇದ್ದೀನಿ.
ಆಮೇಲೆ ಇದರಲ್ಲಿ ನೋಡಿ ಗೇರು ಹಣ್ಣಾಗಿದೆ. ಇದರಲ್ಲಿ ಗೇರು ಬೀಜ ಆಗಿದೆ ನೋಡಿ, ಗೇರು ಹಣ್ಣು. ಹಣ್ಣು ಬಿಸಾಕಿದ್ರೆ ಆಯ್ತು. ನೋಡಿ, ಇಷ್ಟೇ ಸಿಕ್ಕಿರೋದು ಗೇರು ಬೀಜ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ. ಬಾಯ್.